1913 ಆಗಿನ ಮೈಸೂರು ಸಂಸ್ಥಾನದಲ್ಲಿ ಖ್ಯಾತ ಭೂವಿಜ್ಞಾನಿಯಾಗಿದ್ದ ಪಳೆಯನೂರು ಸಂಪತ್ತಯ್ಯಂಗರ್ ರವರು ಕುದುರೆಮುಖದ ಭೂಗರ್ಭದಲ್ಲಿ ಅಡಗಿದ್ದ ಕಬ್ಬಿಣದ ಅದಿರನ್ನ ಪತ್ತೆ ಹಚ್ಚಿದ್ರು. ಅದೆಷ್ಟು ಹಸಿರು ವನ್ಯರಾಶಿಗಳನ್ನ ಹೊದ್ದು ಮಲಗಿದ್ದ Kuduremukha ಏಪ್ರಿಲ್ 2, 1976ರ ಹೊತ್ತಿಗೆ ಮಾನವನ ಕಬ್ಬಿಣದ ಅದಿರಿನ ಹುಡುಕಾಟದ ಬೇಟೆಗೆ ತನ್ನನ್ನು ತಾನು ಸಜ್ಜಾಗಿಸಿ ನಿಂತಾಗಿತ್ತು. ಬರೋಬ್ಬರಿ 630 ಮಿಲಿಯನ್ ವೆಚ್ಚದಲ್ಲಿ ಸರಿಸುಮಾರು 23,000 ಕಾರ್ಮಿಕರೊಂದಿಗೆ ಆಗಿನ ಸರ್ಕಾರ ಭೂಗರ್ಭದಿಂದ ಕಬ್ಬಿಣದ ಅದಿರನ್ನ ಹೊರಹಾಕುವ ಕೆಲಸ KIOCL Kudremukha Iron ore company limited ನ ಹೆಸರಿನೊಂದಿಗೆ ಶುರು ಮಾಡಿತ್ತು. ಆಗಿನ ಕಾರ್ಮಿಕ ವರ್ಗಕ್ಕಾಗಿ ನಿರ್ದಿಷ್ಟ ಎಕರೆಯ ಜಾಗದಲ್ಲಿ ವಸಾಹತುಗಳು, ಅಂಗಡಿ ಮುಂಗಟ್ಟುಗಳು, ಶಾಲಾ ಕಾಲೇಜು, ಪ್ರಾರ್ಥನಾ ಮಂದಿರ ಎಲ್ಲವನ್ನ ನಿರ್ಮಿಸಿ ಆ ಜಾಗವನ್ನ ಮಲ್ಲೇಶ್ವರ ಅಂತ ಕರೆಯಲ್ಪಡ್ತಿತ್ತು. ಅದೇನೇ ಆದ್ರೂ ಮನುಷ್ಯ ನಡೆದಾಡುವ ಕಡೆ ಹುಲ್ಲು ಕೂಡ ಬೆಳೆಯುವುದಿಲ್ಲ ಅನ್ನೋ ಮಾತಿನ ಹಾಗೆ ಸತತ 3 ದಶಕಗಳ ಕಾಲ ಭೂಗರ್ಭದಿಂದ ಅದಿರಿನ ಹೊರಹಾಕುವ ಭರದಲ್ಲಿ Kuduremukha ತನ್ನ ಅಸ್ತಿತ್ವವನ್ನ ಕಳೆದಿತ್ತು. ಅಲ್ಲಿನ ನದಿಗಳು ತನ್ನ ಶುದ್ಧತೆಯನ್ನ ಕಳೆದು ಮಲಿನವಾಗಿ ನಿಂತಂತಾಗಿತ್ತು. ಅದೆಷ್ಟೋ ಪ್ರಾಣಿ ಪಕ್ಷಿಗಳು ತಮ್ಮ ತಮ್ಮ ವಾಸಸ್ಥಾನಗಳನ್ನ ಕಳೆದು ದಿಕ್ಕಪಾಲಾಗಿದ್ವು. ಅದೆಷ್ಟೋ ಪಕ್ಷಿ ಸಂಕುಲಗಳು ಕೂಡ ನಶಿಸಿ ಹೋಗಿದ್ವು. ಪರಿಸರ ವಿಕೋಪಕ್ಕೆ ನಾಂದಿಯಾಗಿತ್ತು. ಈ ಕಾರಣಗಳಿಂದ NGO ಅಂದ್ರೆ ಸರ್ಕಾರೇತರ ಸಂಸ್ಥೆಗಳ ಎಷ್ಟೋ ವರ್ಷಗಳ ಒತ್ತಡ ಮತ್ತೆ ಹೋರಾಟಗಳ ಪ್ರತಿಫಲದಿಂದ 2006ರ ಹೊತ್ತಿಗಾಗಲೇ ಸರ್ವೋಚ್ಚ ನ್ಯಾಯಾಲಯವು ಅದಿರಿನ ಗಣಿಗಾರಿಕೆಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸುವಂತೆ ಆದೇಶ ಹೊರಡಿಸಿತ್ತು. ಆ ಸಮಯಕ್ಕೆ ಅದೆಷ್ಟೋ ಜನ ಕೆಲಸ ಕಳ್ಕೊಂಡಿದ್ರು ನಿಜ. ಮತ್ತೊಂದು ಕಡೆ ಪ್ರಕೃತಿ ತನ್ನ ಪುನರ್ಚೇತನದ ಕಡೆ ಹೆಜ್ಜೆ ಹಾಕುವಂತಾಗಿತ್ತು. ಆದ್ರೆ ಕಬ್ಬಿಣದ ಸಾಮ್ರಾಜ್ಯದ ಅವನತಿಯ ಮೇಲೆ ಕ್ರಮೇಣ ಅಲ್ಲಿನ ಜನವಸತಿ ಕ್ಷೀಣಿಸಿದ ನಂತರ ಆ ಅದಿರಿನ ಪ್ರಪಂಚ ಏನಾಯ್ತು, ಈಗ ಯಾವ ರೀತಿ ಆ ನಗರ ಮಾರ್ಪಟ್ಟಿದೆ ಅನ್ನೋದರ ಸಂಚಿಕೆ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಫಾಲೋ ಮಾಡೋದನ್ನ ಮರಿಬೇಡಿ. ನಿಮ್ಮ ಬೆಂಬಲದ ಎದುರು ನೋಡ್ತಾ ಇದ್ದೇನೆ.